Praise Lord, hallelujah, hallelujah. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮಗಾಗಿ ಪ್ರಾರ್ಥಿಸ್ತೀನಿ, ನನಗಾಗಿ ಕೂಡ ಪ್ರಾರ್ಥಿಸಿರಿ. Praise Lord. ಸುಮಾರು ಮೂವತ್ತೆರಡು ವರ್ಷದ ಹಿಂದೆ ಫಾದರ್ ಮ್ಯಾಥ್ಯೂ ನಾಯಕನ್ ಪರಂಬಿಲ್, ಫಾದರ್ ಕುರಿಯಾಕೋಸ್ ಮುಂಡೆಕಾಡ್ ಇವ್ರ ಜೊತೆಗೆ ಕೇರಳದಲ್ಲಿ ಒಂದು ದೊಡ್ಡ ಪೆಂಡಲ್, ಎಂಬತ್ತು ಸಾವಿರ ಜನ ಸೇರಿದ್ರು. ಅಲ್ಲಿ ಧ್ಯಾನಕೂಟ. ಅವಾಗೆಲ್ಲ ತುಂಬಾ ಜನ ಸೇರೋರು. ಧ್ಯಾನ ಅಂದ್ರೆ ಅವತ್ತು ಒಂದು ಅಮೃತ ಇದ್ದಾಗೆ. ನಾನು ಅವಾಗ ಪ್ರೈಸ್ ಅಂಡ್ ವರ್ಷಿಪ್ಪು, ಹಾಡು ಹೇಳೋದು, ಮತ್ತೆ ಸಾಕ್ಷಿ ಹೇಳೋದು. ನನಗೆ ದೇವರ ವಾಕ್ಯ ಅಷ್ಟು ಗೊತ್ತಿಲ್ಲ ಆರಂಭದ ದಿನ. ಮತ್ತೆ ಜೊತೆಗೆ ಇಪ್ಪತ್ನಾಲ್ಕು ಗಂಟೆ ಇಂಟರ್ಸೆಷನ್ ಪ್ರೇಯರ್, ಕರುಣೆ ಜಪಸರ, ಇದನ್ನೆಲ್ಲ ನಾನು ಮಾಡ್ತಾ ಇದ್ದೆ. ಅಲ್ಲಿ ಒಂದ್ಸಲ ಫಾದರ್ ಮ್ಯಾಥ್ಯೂ ನಾಯಕನ್ ಪರಂಬಿಲ್ ಆರಂಭದ ದಿನ ಹೇಳಿದ್ರು, ಇಲ್ಲಿ ಬಂದಿರುವ ರೆಡ್ ಶರ್ಟ್ ಹಾಕಿರುವ ರೆಡ್ ಶರ್ಟ್ ಹಾಕಿರುವ ಜೋಸೆಫ್, ನಿನ್ ಜೋಬ್ನಲ್ಲಿ ಸಿಗರೆಟ್ ಇದೆ, ಬ್ರಿಸ್ಟಾಲ್ ಸಿಗರೆಟ್ ಇದೆ, ಮುಂದ್ಗಡೆ ಬಕೆಟ್ ಇಟ್ಟಿದ್ದೀವಿ, ದೇವರಿಗೆ ಇಷ್ಟವಿಲ್ಲದ್ದು ನಿನ್ ಜೋಬ್ನಲ್ಲಿ ಇರೋದು ಬೇಡ, ತಂದು ಇಲ್ಲ ಹಾಕೊಂಡ್ರು. ಎದ್ದೊಳ್ಳಿಲ್ಲ, ಯಾರು ಬರಲಿಲ್ಲ. ಮತ್ತೆ ಅವ್ರು ಹೇಳಿದ್ರು, ಜೋಸೆಫ್ ರೆಡ್ ಶರ್ಟ್ ಹಾಕಿದ್ಯಾ, ಚೆಕ್ಸ್ ಇದೆ ಅದರಲ್ಲಿ, ವೈಟ್ ಚೆಕ್ಸ್ ಇದೆ ಅದರಲ್ಲಿ, ನೀನು ಹಿಂದ್ಗಡೆಯಿಂದ ಆರನೇ ಲೈನಲ್ಲಿ ಕೂತಿದ್ಯಾ, ದೇವರಿಗೆ ಅಶುದ್ಧವಾದದ್ದು ಇರಬಾರ್ದು, ತಂದು ಹಾಕೊಂಡ್ರು. ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯ್ತು. ಅವನಲ್ಲಿಂದ ಎದ್ದ, ಕೈನಲ್ಲಿ ಸಿಗರೆಟ್ ಪ್ಯಾಕೆಟ್ ಹಿಂಗೆ ಇಟ್ಕೊಂಡು ಎತ್ಕೊಂಡು ಓಡ್ ಬಂದು ಬಲಿಪೀಠದ ಮುಂದೆ ಇಟ್ಟಿದ್ದ ಬಕೆಟ್ನಲ್ಲಿ ಹಾಕ್ದ. ನಂಬಕ್ಕೆ ಆಗ್ತಿಲ್ಲ ಅವಾಗ. ನನಗೆಷ್ಟು ದೇವರು ದಿಂಡ್ರು ಅಂತ ಹೋಗಿದ್ದೆ, ಎಲ್ಲೂ ಇಂಥ ಅದ್ಭುತ ನೋಡಿಲ್ಲ ನಾನು. ಏನು ನನಗೆ ಆಶ್ಚರ್ಯ, ನನಗೂ ಇಂಥ ವರ ಬೇಕು. ಅದಾಗಿ ಒಂದು ಎರಡು ಮೂರು ತಿಂಗಳಾದ್ಮೇಲೆ ಕಟ್ಟಾಣಂ ಅಂತ ಒಂದು ಕಡೆ ತಮಿಳ್ನಾಡಿನಲ್ಲಿ ಧ್ಯಾನ, ತಮಿಳ್ನಾಡು ಕೇರಳ ಬಾರ್ಡರ್, ಅಲ್ಲಿ ನಾನು ಕೂಡ ಇಂಟರ್ಸೆಷನ್ ಪ್ರೇಯರ್ ಕೂತಿದ್ದೆ. ನನಗೆ ಒಬ್ಬ ಮಿಲಿಟರಿಯವನು ಕಣ್ಮುಚ್ಚಿದಾಗ ನನ್ನ ಮನಸ್ಸಿನಲ್ಲಿ ಒಬ್ಬ ಮಿಲಿಟರಿಯವನು ಕೈ ಎತ್ತೋದನ್ನ ದೇವರು ತೋರಿಸ್ತಾ ಇದ್ದಾರೆ. ಫಸ್ಟ್ ಟೈಮ್ ನನಗೆ. ನಾನು ಜೊತೆಯಲ್ಲಿದ್ದ ಟೈಟಸ್, ಸುನೀತಾ, ಸಿಸ್ಟರ್ ಸುನೀತಾ ಇವರಿಗೆ ಹೇಳಿದೆ. ಅವಾಗ ಇವರೆಲ್ಲ ಕೂತ್ಕೊಂಡು ಪ್ರೇಯರ್ ಮಾಡಿ ಸಂದೇಶ ಸಿಕ್ಕೋದನ್ನ ಬರೆದು ಫಾದರ್ ಕೊಡ್ತಿದ್ರು, ಫಾದರ್ ಅನೌನ್ಸ್ ಮಾಡ್ತಿದ್ರು. ಅವತ್ತು ಬರೆಯಕ್ಕೆ ಕೂತಿದ್ದಾರೆ, ನಾನು ಅವ್ರ ಜೊತೆ ಕೂತಿದ್ದೀನಿ.
ನಾನು ಅವ್ರಿಗೆ ಹೇಳಿದೆ, ಒಬ್ಬ ಮಿಲಿಟರಿ ಅವನು ಕೈ ಎತ್ತಕ್ಕಾಗ್ತಿರ್ಲಿಲ್ಲ, ಇವತ್ತವನು ಎತ್ತುತ್ತಾ ಇದ್ದಾನೆ, ದೇವರು ತೋರಿಸುದು. ಟೈಟಸ್ ಅಂದ, ನಿನಗೆ ದರ್ಶನವರ ಇಲ್ಲಲ್ಲ, ನೀನ್ ಯಾಕೆ ಅದೆಲ್ಲ ಹೇಳ್ತೀಯ, ಸುಮ್ಮನೆ ಇದ್ಬಿಡು ಅಂತಂದ. ಸುಮ್ಮನೆ ಪ್ರೇಯರ್ ಮಾಡು. ಮೂರು ಸಲ ಕಣ್ಮುಚ್ಚಿ ಪ್ರೇಯರ್ ಮಾಡುವಾಗ ಅದೇ ಕಾಣ್ತು. ಒಬ್ಬ ಮಿಲಿಟರಿಯವನು, ಇಪ್ಪತ್ತೆಂಟು ಮೂವತ್ತು ವರ್ಷದವನು, ಕೈ ಎತ್ತಕ್ಕಾಗೋದನ್ನ ಕಷ್ಟಪಟ್ಟು ಹಿಂಗೆ ಎತ್ತದನ್ನ ತೋರಿಸ್ತಾ ಇದ್ದಾರೆ. ನಾನಂದೆ ಮತ್ತೆ ತೋರಿಸ್ತಿದ್ದಾರೆ, ಎಲ್ಲಾದ್ರೂ ಒಂದು ಸೈಡ್ನಲ್ಲಿ ಬರೀ ಟಿ ಕೆ ಜಾರ್ಜ್ಗೆ ಈ ದರ್ಶನ ಸಿಕ್ಕಿದೆ ಅಂತ ಬರೀ. ಬರ್ದ, ಹಂಗೆ ಬರ್ದವನು. ಜಾರ್ಜ್ ತರಗನಿಗೆ ಸಿಕ್ಕ ದರ್ಶನ, ಮಿಲಿಟರಿಯವರು ಯಾರು ಕೈ ಎತ್ತಕ್ಕಾಗ್ಲಿಲ್ಲ, ಅದು ಬಲಗೈ ಅವರು ಎತ್ತಕ್ಕೆ ದೇವರು ಕೃಪೆ ಕೊಟ್ಟಿದ್ದಾರೆ. ಆಯ್ತು, ಆರಾಧನೆ ಆಯ್ತು, ಫಾದರ್ ಎಲ್ಲ ಸೌಖ್ಯವನ್ನ ಹೇಳ್ತಾ ಇದ್ದಾರೆ. ಕೊನೆಗೆ ಹೇಳಿದ್ರು, brother George Tharakan, T K George ಅವ್ರಿಗೊಂದು ಸಂದೇಶ ಫಸ್ಟ್ ಟೈಮ್ ಸಿಕ್ಕಿದೆ. ಯಾರೋ ಮಿಲಿಟರಿಯಲ್ಲಿ ಇದ್ದವನು ಬಲಗೈ ಎತ್ತಕ್ಕಾಗಲ್ಲ, ದೇವರು ಇವತ್ತು ಆ ಕೈ ಎತ್ತಂಗ್ ಮಾಡಿದ್ದಾರೆ. ವಂಡರ್, ಒಬ್ಬ ಕೈ ಎತ್ತದ, ಮಿಲಿಟರಿ ಡ್ರೆಸ್ನಲ್ಲೇ ಇದ್ದ, ಸ್ಟೇಜ್ಗೆ ಓಡಿ ಬಂದ. ನಾನೇ ನಾನೇ ಅಂತ ಕೈ ಎತ್ಬಿಟ್ಟಿಯಾನೆ. ನನಗೆ ಶೂಟ್ ಆಗಿತ್ತು, ಅವತ್ತಿಂದ ಕೈ ಇಷ್ಟೇ ಎತ್ತೋದು, ನಾನು ಇವತ್ತು ಕೈ ಸಂಪೂರ್ಣವಾಗಿ ಎತ್ತಿದ್ದೀನಿ. ಆಮೇಲೆ ನನ್ನನ್ನು ಕೂಡ ಎಲ್ಲದಕ್ಕೂ ಸೇರಿಸ್ಕೊಂಡ್ರು. ನನಗೆ ಅಷ್ಟು ಪ್ರವಾದನೆಗಳು ಇರಲಿಲ್ಲ. ನಾವು ಜರ್ಮನ್ಗೆ ಹೋದ್ವಿ, ಫಾದರ್ ಕುರಿಯಾಕೋಸ್, ನಾನು, ಆಮೇಲೆ ಅಡ್ವೊಕೇಟ್ ಮ್ಯಾಥ್ಯೂ ಸರ್ ತೀರ್ ಹೋದ್ರು ಅವರು. ನಾವೆಲ್ಲ ಜರ್ಮನಿಗೆ ಒಂದೂವರೆ ತಿಂಗಳು ಹೋದ್ವಿ. ಅಲ್ಲಿ ಇವರು ಬಿಷಪ್ ಕರೆದು ಕೇಳಿದ್ರು, ಜರ್ಮನ್ ಬಿಷಪ್, ನೀವು ಇಷ್ಟು ಜನ ಸೌಖ್ಯ ಸಿಕ್ಕಿದೆ, ಇಂಥ ಶರ್ಟ್ ಹಾಕಿದ್ದಾರೆ, ಇದೆಲ್ಲ ಹೇಳ್ತೀರಲ್ಲ, ಬೈಬಲ್ನಲ್ಲಿ ಎಲ್ಲಿದೆ? ಫಾದರ್ ಅವಾಗ ಬೈಬಲ್ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲರೂ ಹುಡುಕರಿ ಅಂದ್ರು. ನಾವು ನಾಲ್ಕು ಜನ ಹೋದವರು ಎಲ್ಲ. ನಾನು ಸುಮ್ಮನೆ ಓಪನ್ ಮಾಡ್ತೀನಿ, ಆಮೋಸ ಮೂರು ಏಳು ಕರೆಕ್ಟ್ ಅದೇ ಬಂತು. ಅದು ಹೀಗಿದೆ: ತನ್ನ ಪರಿಚಾರಕರಾದ ಪ್ರವಾದಿಗಳಿಗೆ ತಮ್ಮ ಯೋಜನೆಯನ್ನು ತಿಳಿಸದೆ ಸರ್ವೇಶ್ವರ ಸ್ವಾಮಿ ಏನನ್ನೂ ಮಾಡುವುದಿಲ್ಲ. ತಮ್ಮ ಪ್ರವಾದಿಗಳಿಗೆ ಹೇಳಿಬಿಟ್ಟೆ ಅವರು ಮಾಡ್ತಾರೆ. ಕೆಲವು ಸಲ ಪ್ರವಾದಿಗಳ ಬಾಯಲ್ಲಿ ಬಂದಿದ್ದನ್ನ ದೇವರು ನೆರವೇರಿಸ್ತಾರೆ. ಆಮೋಸ ಮೂರು ಏಳು. Praise the Lord. ನೋಡಿ, ಯೋನ ಪ್ರವಾದಿಗೆ ದೇವರೇ ಹೇಳಿದ್ರು, ಹೋಗೋ ನಿನವೆ ಪಟ್ಟಣ ಕೇವಲ ನಲವತ್ತು ದಿನದಲ್ಲಿ ನಾಶವಾಗತ್ತೆ. ಅವನು ಹೋಗ್ಲಿಲ್ಲ. ದೇವರು ಅವನನ್ನು ಮತ್ತೆ ಕರ್ಕೊಂಡು ಹೋದ್ರು. ಅಲ್ಲಿದ್ದವರೆಲ್ಲ ಉಪವಾಸ ಪ್ರಾರ್ಥನೆ ಮಾಡಿದ್ರು ಈ ಕೇಡಿಂದ ತಪ್ಪಿಸ್ಕೊಳ್ಳಕ್ಕೆ. ಪ್ರಾಣಿ ಪಕ್ಷಿಗಳು ಎಲ್ಲರೂ ಉಪವಾಸ ಮಾಡಿದ್ರು. ದೇವರು ಯೋನ ಪ್ರವಾದಿಗೆ ಇದನ್ನ ಮುಂಚೆ ತಿಳಿಸಿದ್ರು, ಹೋಗಿ ಹೇಳು. ಅವ್ರು ಹೇಳಿದ್ಮೇಲೆ ಅವರೆಲ್ಲ ಪ್ರಾರ್ಥನೆ ಮಾಡಿದಾಗ ದೇವರು ಆ ಕೇಡಿನಿಂದ ನಿನವೆ ಪಟ್ಟಣವನ್ನ ಉಳಿಸಿದ್ರು.
ಅದೇ ತರ ನಾವು ನೋಡ್ತೀವಿ ಆದಿಕಾಂಡದಲ್ಲಿ ನೋಹನಿಗೆ ದೇವರು ಹೇಳಿದ್ರು, ಭೂಮಿಯಲ್ಲಿ ಮನುಷ್ಯ ಬೆರು ಪಾಪದಲ್ಲಿದ್ದಾನೆ, ಪಾಪ ಸುಖದಲ್ಲಿ ಒದ್ದಾಡ್ತಿದ್ದಾನೆ. ನಾನು ನೋಹನಿಗೆ ಹೇಳಿದ್ರು, ನಾನು ಈ ಭೂಮಿಯನ್ನ ನೀರಿನಲ್ಲಿ ಮುಳುಗಿಸ್ಬಿಡ್ತೀನಿ, ಎಲ್ಲರನ್ನ ತೆಗೆದಾಕ್ಬಿಡ್ತೀನಿ, ನೀನು ನಿನ್ನ ಕುಟುಂಬ, ಒಂದು ಜೊತೆ ಪ್ರಾಣಿ, ಬೋಟ್ ಮಾಡ್ಕೋ. ಬೋಟ್ ಮಾಡ್ದ, ಎಷ್ಟೋ ದಿನ ಮಾಡ್ದ, ದೊಡ್ಡ ಬೋಟು. ಆದ್ರೆ ಮೇಘ ಇರಲಿಲ್ಲ, ಮೋಡ ಇರಲಿಲ್ಲ, ಎಲ್ಲರೂ ಹಾಸ್ಯ ಮಾಡೋರು. ಆದ್ರೆ ಅವನು ಜನರ ಮಾತಿಗೆ ನೋಡ್ಲಿಲ್ಲ, ಅವನು ದೇವರ ಮಾತನ್ನು ನಂಬದ. ದೊಡ್ಡ ಹಡಗನ ಮಾಡ್ದ. ಮಳೆ ಬಂತು, ಸಡನ್ ಆಗಿ ಬಂತು. ದೇವರು ತನ್ನ ಪ್ರವಾದಿಗಳಿಗೆ ಮುಂಚೆನೆ ತಿಳಿಸ್ತಾರೆ. ಹಾಗೆ ನಾವು ಇನ್ನೂ ನೋಡ್ತೀವಿ, ಲೋಟನಿಗೆ ದೇವರು ಹೇಳಿದ್ರು, ತಿರುಗಿ ನೋಡದೆ ಹೋಗು, ಸೋದಮ್ ಗೊಮೋರ ಪಾಪದಿಂದ ತುಂಬಿದೆ, ಕಾಮದಿಂದ ತುಂಬಿದೆ, ದುಶ್ಚಟ ದುರ್ಗುಣದಿಂದ ತುಂಬಿದೆ, ಬೇಗ ತಿರುಗಿ ನೋಡದೆ ಹೋಗು ಅಂದ್ರು. ಅವನ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ತಿರುಗಿ ನೋಡದೆ ಹೋಗುವಾಗ ಹೆಂಡತಿ ಮಾತ್ರ ತಿರುಗಿ ನೋಡಿದ್ಲು, ಸಂಶಯ ಪಟ್ಲು, ಉಪ್ಪಿನ ಸ್ತಂಭವಾದ್ಲು. ಪ್ರವಾದನೆ, ದೇವರ ಪ್ರವಾದನೆ ಬೈಬಲ್ ನಾವು ನೋಡ್ತೀವಿ. ಶಿಷ್ಯಂದ್ರಿಗೆ ಹೇಳಿದ್ರು, ಮತ್ತಾಯನ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಶಿಷ್ಯಂದ್ರು ಕೇಳಿದ್ರು, ಈ ಲೋಕದ ಅಂತ್ಯ ಯಾವಾಗ? ಅವಾಗ ನೀವು ಹೋದ್ ನೋಡಿ, ಮತ್ತಾಯ ಇಪ್ಪತ್ನಾಲ್ಕು ಮೂರರಿಂದ ಅಂತಿಮ ದಿನದಲ್ಲಿ ನಾನೇ ಕ್ರಿಸ್ತ, ನಾನೇ ಕ್ರಿಸ್ತ ಅಂತ ಸುಳ್ಳು ಪ್ರವಾದಿಗಳು ಬರ್ತಾರೆ, ಅದ್ಭುತಗಳನ್ನು ಮಾಡ್ತಾರೆ, ನೀವು ನಂಬಬೇಡಿ. ಎಲ್ಲ ಜಾತಿ ಕಲಹ, ಭಾಷೆ ಕಲಹ ಅಂತಿಮ ದಿನದಲ್ಲಿ ಬರುತ್ತೆ, ಬಂದಿದೆ. ಇದನ್ನು ಯೇಸು ಹೇಳಿ ಎರಡು ಸಾವಿರ ವರ್ಷ ಆಯ್ತು. ಅಂತಿಮ ದಿನದಲ್ಲಿ ನನ್ನವರು ನೀವಾದ್ದರಿಂದ ನಿಮಗೆ ಹಿಂಸಿಸುತ್ತಾರೆ, ಕೊಲ್ಲುತ್ತಾರೆ, ಭಾಗ್ಯವಂತರು ನೀವು, ಸ್ವರ್ಗರಾಜ್ಯ ನಿಮ್ಮದು. ಆದರೆ ಕಟ್ಟ ಕಡೆಯವರೆಗೆ ಸುವಾರ್ತೆ ಸಾರಲ್ಪಟ್ಟಾಗ, ಎಲ್ರಿಗೂ ಸುವಾರ್ತೆ ತಲುಪಿದಾಗ ಅಂತಿಮ ಬರುತ್ತೆ. ಬೈಬಲ್ನಲ್ಲಿ ಕ್ಲೀನಾಗಿ ಹದ್ನಾಲ್ಕನೇ ವಾಕ್ಯ, ಇಪ್ಪತ್ನಾಲ್ಕು ಹದ್ನಾಲ್ಕು, ಸರ್ವರಿಗೂ ಸುವಾರ್ತೆ ಸಾರಲ್ಪಟ್ಟಾಗ ಅಂತಿಮ ದಿನ ಬರುತ್ತೆ. ಇದು ಪ್ರವಾದನೆ. ಪ್ರೇಷಿತರ ಕಾರ್ಯಕಲಾಪ, ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಹದಿನೇಳರಿಂದ ಕೂಡ ಅಂತಿಮದ ಅಂತಿಮ ಹೇಗಾಗತ್ತೆ ಅನ್ನೋದನ್ನ ದೇವರು ಹೇಳ್ತಾರೆ. ಅಂತಿಮ ದಿನದಲ್ಲಿ ನನ್ನ ಆತ್ಮವನ್ನು ಎಲ್ಲರ ಮೇಲೆ ಸುರಿಸ್ತೀನಿ. ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್ ಎಲ್ಲರ ಮೇಲೆ ಪವಿತ್ರಾತ್ಮ ರಿಸೀವ್ ಮಾಡೋದ್ರಲ್ಲಿದೆ.
ಸುರಿಸುತ್ತೇನೆ, ಸೂರ್ಯ ಕಪ್ಪಗಾಗುತ್ತಾನೆ, ಚಂದ್ರ ಕಾಣದಾಗುತ್ತಾನೆ. ತುಂಬ ಇದೆ, ಓದಿ ನೀವು. ಪ್ರವಾದನೆ ನನಗೆ ಅಷ್ಟು ಅಷ್ಟು ಡೀಪ್ ಇರಲಿಲ್ಲ. ಆದರೆ ಸುಮಾರು ಒಂದು ಐದಾರು ವರ್ಷದಿಂದ ನನಗೆ ಪ್ರವಾದ ದೇವರ ದರ್ಶನಗಳನ್ನ ತೋರ್ಸಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದು ದರ್ಶನ ನನಗೆ ಸಿಕ್ಕಿದ್ದು ಐದು ವರ್ಷದ ಹಿಂದೆ. ಕಣ್ಣು ಮುಚ್ಚಿದಾಗ ಬೆಂಗಳೂರು ಖಾಲಿ ಆಗ್ತಾ ಇದೆ, ಎಲ್ಲರೂ ಬ್ಯಾಗು ಎಲ್ಲ ತಗೊಂಡು ಓಡೋಗ್ತಿದ್ದಾರೆ ಬೆಂಗಳೂರು ಬಿಟ್ಟು. ನಮ್ಮ ತಂಡದ ಸತ್ಯ ಸತ್ಯರಾಜ್ ಮ್ಯಾನೇಜರ್ಗೆ ಮತ್ತೆ ನಮ್ಮ ಮಂಜುಳಾ ಫಾದರ್ಗೆ ಎಲ್ಲರಿಗೂ ಹೇಳಿದೆ, ಏನೋ ಅನಾಹುತ ಇದೆ, ನೀರು ಕೆಟ್ಟು ಹೋಗುತ್ತೋ ಏನೋ, ಬೆಂಗಳೂರು ಎಲ್ಲರೂ ಓಡೋಗ್ತಿದ್ದಾರೆ ಫಾದರ್, ಪ್ರೇಯರ್ ಮಾಡೋಣ ಅಂತ ಪ್ರೇಯರ್ ಮಾಡಿದ್ವಿ ನಾವು. ಅದಾಗಿ ಆರು ತಿಂಗಳಲ್ಲಿ ಕೊರೋನಾ ಬಂತು. ಎಲ್ಲರೂ ಅವರವ್ರ ಹಳ್ಳಿಗೆ ಓಡೋದು ಓಡೋಗುವ ದೃಶ್ಯವನ್ನ ಟಿವಿಯಲ್ಲಿ ನೋಡಿದಾಗ ಅದೇ ದೃಶ್ಯವನ್ನ ನಾನು ನೋಡಿದ್ದೆ. ಬೈಬಲ್ ಹೇಳುತ್ತೆ ಎಫೆಸ ಆರು ಹನ್ನೆರಡರಲ್ಲಿ, ನಿಮ್ಮ ಹೋರಾಟ ಕಣ್ಣಿಗೆ ಕಾಣದ ದುಷ್ಟ ಗಣಗಳ ವಿರುದ್ಧ. ದೇವರ ವಾಕ್ಯದಲ್ಲಿ ಅವಾಗಲೇ ಬರೆಯಲ್ಪಟ್ಟಿದೆ. ನಾನು ನಾನು ನೋಡಿದ್ದು ಅದೇ. ಕೊರೋನಾ ಬಂತು, ನಮ್ಮ ತಂಡದಲ್ಲಿ ಎಲ್ರಿಗೂ ಬಂತು, ನನ್ನೊಬ್ಬನ್ ಬಿಟ್ಟು. ಆದ್ರೆ ನಮ್ಗೆ ಯಾರಿಗೂ ಏನೂ ಆಗಿಲ್ಲ. ದೇವರು ಮುಂಚೆನೆ ಆರು ತಿಂಗಳ ಮುಂಚೆನೆ ಪ್ರೇಯರ್ ಸ್ಟಾರ್ಟ್ ಮಾಡಿದ್ವಿ, ಕೆಟ್ಟದ್ದು ಬರಬಾರ್ದು ಅಂತ. ನನಗೆ ದರ್ಶನಗಳು ಸ್ಟಾರ್ಟ್ ಆಯ್ತು ಅವಾಗಿಂದ. ನನಗೆ ಮೂರು ಜನ ಓಡಿದ್ರು. ದೇವರಂದ್ರು ಅವರನ್ನು ಕ್ಷಮಿಸಿ ಪ್ರಾರ್ಥಿಸು. ನನಗೆ ನೋಯಿಸಿದ್ರು. ದೇವರು ಹೇಳ್ತಾರೆ, ಈ ಯುದ್ಧ ನಿನ್ನದಲ್ಲ ನನ್ನದು. ಅದರಲ್ಲಿ ಇಬ್ಬರು ಅದೇ ವರ್ಷ ಸತ್ತೋದ್ರು, ಇನ್ನೊಬ್ಬರು ಈಗಲೂ ಇದ್ದಾರೆ, ಪಾರ್ಶ್ವವಾಯು ಹೊಡೆದಿದೆ. ದರ್ಶನ ಹರಿಹರ ಆರೋಗ್ಯ ಮತ್ತೆ ದೇವಾಲಯದಲ್ಲಿ ಧ್ಯಾನ ನಡೀತಾ ಇದೆ. ನಾನು ಇಂಟರ್ಸೆಷನ್ ಮಾಡ್ತಾ ಇದ್ದೀನಿ. ದೇವರು ಹೇಳಿದ್ರು, ಎದ್ದು get up and start movie ಅಂತ. ಹರಿಹರದ ಆರೋಗ್ಯ ಮತ್ತೆ ಎರಡೇ ದಿನದಲ್ಲಿ ಸ್ಕ್ರೀನ್ ಪ್ಲೇ ಮಾಡಿದೆ, ಹಾಡುಗಳು ಬರೆದೆ. ಒಂದು ತಿಂಗಳಲ್ಲಿ ಪಿಕ್ಚರ್ ಹರಿಹರ ಆರೋಗ್ಯ ಮತ್ತೆ ರಿಲೀಸ್ ಮಾಡಿದೆ. ಎಷ್ಟೋ ಜನ ಮೊನ್ನೆ ಕೂಡ ನೋಡಿದವರು ಹೇಳ್ತಾರೆ, ಇದು ಮನುಷ್ಯನಿಗೆ ಅಸಾಧ್ಯ, ದೇವರಿಂದ ಮಾತ್ರ ಸಾಧ್ಯ. ಹಾಗೆ ಹಲವಾರು ದರ್ಶನಗಳು ನನಗೆ ಬರಕ್ಕೆ ಸ್ಟಾರ್ಟ್ ಆಯ್ತು. ಈಗ ಒಂದೆರಡು ವಾರದ ಹಿಂದೆ ನಾವೆಲ್ಲೋ ಹೋಗ್ತಾ ಇದ್ದೀವಿ. ನನಗೆ ಸತ್ಯರಾಜನ್ಗೆ ಹೇಳಿದೆ, ನಮ್ಮ ಮ್ಯಾನೇಜರ್ಗೆ, ಸತ್ಯ ಏನೋ ಒಂದು ದರ್ಶನ ಕಾಣ್ತಾ ಇದೆ ಕಣೋ, ಸಿಕ್ಕಾಪಟ್ಟೆ ಮಳೆ, ಇದು ಆಕಾಶ ಕರ್ರಗಾಗದು, ಬಿರುಗಾಳಿ ಅಂದ್ರೆ ಬಿರುಗಾಳಿ, ಕೊಚ್ಕೊಂಡು ಹೋಗ್ತಾ ಇದೆ ಗಾಡಿಗಳೆಲ್ಲ. ಪ್ರೇಯರ್ ಮಾಡು. ಎಲ್ಲಿ ಎಲ್ಲಿ ಬ್ರದರ್? ಬೆಂಗಳೂರ? ಇಲ್ಲ, ತೋರಿಸಿಲ್ಲ, ಸ್ಥಳ ಗೊತ್ತಾಗ್ತಾ ಇಲ್ಲ, ಪ್ರೇಯರ್ ಮಾಡು. ಅದಾಗಿ ಎರಡನೇ ದಿನ ದುಬಾಯಿ, ದೊಡ್ಡ ಬಿರುಗಾಳಿ, ದೊಡ್ಡ ಮಳೆ. ಅದು ನಾನು ಏನ್ ನೋಡಿದ್ನೋ ಎರಡು ದಿನ ಮುಂಚೆನೆ ದೇವ್ರು ನನಗೆ ತೋರಿಸಿದ್ರು.
ದೇವರ ಮಕ್ಕಳಿಗೆ ದೇವರು ಕೊಡುವ ದರ್ಶನ. ನಾನು ಹೇಳಿದ್ರೆ ಯಾರು ನಂಬ್ತಾರೆ? ಕೇಡಿದೆ ಅಂತ ಹೇಳಿದ್ರೆ ಯಾರು ನಂಬ್ತಾರೆ? ಸುಮಾರು ವರ್ಷದ ಹಿಂದೆ ನಾನು, ಡೇವಿಸ್ ಬ್ರದರು ಮತ್ತು ಜಾನ್ ಪ್ರಸಾದ್ ಭಟ್ಕಳಕ್ಕೆ ಹೋಗ್ತಾ ಇದ್ದೀವಿ ಧ್ಯಾನಕ್ಕೆ. ದಾರಿಯಲ್ಲಿ ನನಗೆ ಬೆಳಗಿನ ಜಾವ ಐದು ಗಂಟೆಗೆ ಸ್ತುತಿ ಮಾಡ್ತಾ ಇದ್ದೀನಿ. ದೇವರಂತಾರೆ, ಇನ್ನು ಮುಂದೆ ಇನ್ನು ಐದು ನಿಮಿಷದಲ್ಲಿ ಬಸ್ಸು ಬೆಟ್ಟದಿಂದ ಉರುಳಿ ಕೆಳಗೆ ಬೀಳೋ ತೋರಿಸ್ತಾ ಇದ್ದಾರೆ. ನಾನು ಗಟ್ಟಿಯಾಗಿ ಇಟ್ಕೊಂಡೆ ಮುಂದ್ಗಡೆ. ಯಾರಿಗೆ ಹೇಳೋದು? ಅವ್ರ ಪಕ್ಕದಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ. ನನ್ನ ತಮ್ಮ ಆ ಕಡೆ ಸ್ತುತಿ ಮಾಡ್ತಾ ಇದ್ದಾನೆ. ಡ್ರೈವರ್ ನಿಲ್ಸು ಅಂತಂದ್ರೆ ಅವನೇನಂತ ಹುಚ್ಚಿಗೆ ಚಡಿತ ಕನಸ್ಕೊಂಡು ತಲೆ ಕೆಟ್ಟಿದ್ಯಾ ಅಂತಾರೆ. ನಾನು ಅಲೇರಿಯ ಅಲೇರಿಯ ಅನ್ನೋ ಬಸ್ ಉರುಳಿ ಬಿಡ್ತು. ಬೆಟ್ಟದಿಂದ ನಾಲ್ಕು ಸಲ ಉರುಳಿ ಬಿತ್ತು. ಒಬ್ರು ಸತ್ತೋದ್ರು. ನಮ್ಮ ತಂಡಕ್ಕೆ ಏನೇನೂ ಆಗ್ಲಿಲ್ಲ. ಅಂತ ಕಷ್ಟದಲ್ಲೂ ಕೂಡ ನಮ್ಮ ಬಾಯಿಂದ ಬಂದ ಒಂದೇ ಮಾತು, ಅಲೆಲುಯ ಅಲೆಲುಯ. ದರ್ಶನಗಳು ನನಗೀಗಲೂ ತುಂಬಾ ದರ್ಶನಗಳು ಬೀಳ್ತಾ ಇದೆ. ಆ ಅಂತಿಮ ದಿನ ಏನೇನಾಗತ್ತೆ ಎಲ್ಲ ತೋರಿಸ್ತಾ ಇದ್ದಾರೆ. ಎಷ್ಟೋ ನಂಬ್ತೀನಿ, ಆದ್ರೆ ಅವ್ರು ಹೇಳು ಅನ್ನುವಾಗ ನಾನು ಹೇಳ್ತೀನಿ ಅಷ್ಟೇ. ಮೊನ್ನೆ ಹೋದ ವರ್ಷ ನಾನು ಬೇಗೂರಿಗೆ ಹೋಗಿದ್ದೆ, ಬಾಲರಾಜ್ ಅಂತ ನಮ್ಮ ಸ್ನೇಹಿತರ ಮನೆಗೆ. ಅಲ್ಲೊಂದು ಗಂಡ ಹೆಂಡತಿ ಬಂದಿದ್ರು. ಮದುವೆ ಸ್ವಲ್ಪ ದಿನ ಆಗಿತ್ತು, ಮಕ್ಕಳಿಲ್ಲ. ತಲೆ ಮೇಲೆ ಕೈ ಇಟ್ಟು, ಮುಂದಿನ ವರ್ಷ ಇದೇ ದಿನ ನಿನಗೊಂದು ಬೋಂಡ ಬೋಂಡ ಹುಡ್ತಾನೆ ಅಂದ್ರು. ಗಂಡು ಮಗು ಹುಡ್ತಾನೆ ಬೋಂಡ. ನಿನ್ನೆ ಎಲ್ಲ ಮೊನ್ನೆ ಬೇಗೂರಿಗೆ ಹೋಗಿದ್ದೆ ನಾನು. ಅವರು ಮಗುವಿಗೆ ನಾಮಕರಣ ಇಟ್ಟಿದ್ರು. ದಪ್ಪಕ್ಕೆ ದುಂಡು ದುಂಡಕ್ಕೆ ಇನ್ಫೆಂಟ್ ಜೀಸಸ್ ತರ ಒಂದು ಮಗುವನ್ನ ದೇವರು ಕೊಟ್ಟಿದ್ದಾರೆ. ದರ್ಶನ ವರಕ್ಕಾಗಿ ಪ್ರಾರ್ಥಿಸಿರಿ. ಅಂತಿಮ ದಿನದಲ್ಲಿ ತುಂಬಾ ಕನ್ಫ್ಯೂಸ್ ಆಗತ್ತೆ. ತುಂಬಾ ಜನ ಸುಳ್ಳು ಪ್ರವಾದಿಗಳು ಬರ್ತಾರೆ. ನೀವು ಅದನ್ನು ನಂಬೇಡಿ. ಬೈಬಲ್ನಲ್ಲಿ ಮಾತ್ರ ನಂಬಿಕೆ ಇಡಿ. ಪ್ರವಾದನೆ ವರ ನಿಮಗೂ ಸಿಗತ್ತೆ. ನಾನು ಮುಟ್ಟಿ ಕೆಳಗೆ ಬಿದ್ದರೂ ಅಲ್ಲ, ನಾನು ಮುಟ್ಟಿ ಯೇಸು ನಾಮದಲ್ಲಿ ಎಬ್ಬಿಸ್ದೆ ಆ ವರ. ಅದಕ್ಕಾಗಿ ಪ್ರಾರ್ಥಿಸಿ. ಒಬ್ಬೊಬ್ಬರಿಗೆ ಒಂದೊಂದು ವರ ಕೊಡ್ತಾರೆ. ಬೆನ್ನಿಯನ್ನು ಟಚ್ ಅಂದ್ರೆ ಸಾವಿರಾರು ಜನ ಬೀಳ್ತಾರೆ. ಹಾಗೆ ಕೆಲವೊಂದು ವರ ಪ್ರಾರ್ಥಿಸಿದರೆ ನಿಮಗೂ ಕೊಡ್ತಾರೆ. ದಾಹದಿಂದ ಪ್ರಾರ್ಥಿಸಿರಿ, ನನಗೆ ದರ್ಶನ ವರ ಕೊಡಿ, ಸೌಖ್ಯದ ಕೊಡುವ ವರ ಕೊಡಿ. ನನಗೆ ಆಶ್ಚರ್ಯ ಆಗತ್ತೆ. ಆ ಮಚ್ಚಲಿ ಹೋಟೆಲ್ ಮಂಗಳೂರು, ಅದರ ಮ್ಯಾನೇಜರ್ ನನಗೆ ಬಂದು ಹೇಳಿದ್ರು, ವಿಲಿಯಂ ಬ್ರದರ್, ಎಂಟು ವರ್ಷದ ಹಿಂದೆ ನನಗೆ ಆರೇಳು ವರ್ಷದಿಂದ ತಲೆನೋವಿತ್ತು, ಮೈಗ್ರೇನ್ ಹೆಡೇಕ್, ಹೋಗ್ತಾನೆ ಇರಲಿಲ್ಲ. ನಾನು ಯೂತ್ ಡೈರೆಕ್ಟರ್ ಆಗಿದ್ದೆ. ಅವತ್ತು ನೀವು ನಿಮ್ಮ ಹತ್ರ ಬಂದೆ ಆರು ಏಳು ವರ್ಷದ ಹಿಂದೆ, ನೀವು ತಲೆ ಮೇಲೆ ಕೈ ಇಟ್ಟು ಯೇಸು ನಾಮದಲ್ಲಿ ನಿನ್ನ ತಲೆನೋವು ಬಿಟ್ಟೋಗ್ಲಿ, ಹೋಯ್ತು ಹೋಗು ಅಂದ್ರೆ, ಅವತ್ತಿನಿಂದ ಇವತ್ತಿನವರೆಗೂ ನನಗೆ ತಲೆನೋವು ಬಂದಿಲ್ಲ ಬ್ರದರ್.
ಇದು ಸೌಖ್ಯದ ವರ, ದರ್ಶನ ವರ, ಸೌಖ್ಯದ ವರ. ಬೇಡಿ, ಪ್ರಾರ್ಥಿಸಿರಿ. ಅಂತಿಮ ದಿನ ಬಹಳ ಹತ್ತಿರ ಬರ್ತಾ ಇದೆ. ಇನ್ನು ಹೆಚ್ಚೆಚ್ಚು ಪ್ರಾರ್ಥಿಸಿರಿ. ಪ್ರಾರ್ಥನೆ ಕಮ್ಮಿ ಆಗ್ತಾ ಇದೆ. ಮೊಬೈಲು, ಯೂಟ್ಯೂಬು, ಫೇಸ್ಬುಕ್ಕು, ವಾಟ್ಸಪ್ ಇದೆಲ್ಲ ಬಂದ್ಮೇಲೆ ದೇವರಿಗೆ ಸಮಯ ಇಲ್ಲ, ಪ್ರಾರ್ಥನೆ ಇಲ್ಲ. ಪ್ರಾರ್ಥಿಸುವಾಗ ಪಾಸಿಟಿವ್ ಎನರ್ಜಿ ಬರುತ್ತೆ, ಪ್ರಾರ್ಥಿಸುವಾಗ ದೇವರ ಕೃಪೆ ತುಂಬತ್ತೆ. ಪ್ರಾರ್ಥನೆ ಇಲ್ಲ. ಸೈತಾನ ಬಂದು ಕದ್ದಿರೋದೇನು? ಕದಿಯೋದಕ್ಕೆ, ಕೊಲ್ಲೋದಕ್ಕೆ, ನಾಶ ಮಾಡೋದಕ್ಕೆ. ಕದ್ದಿರೋದು ನಮ್ಮ ಕುಟುಂಬ ಪ್ರಾರ್ಥನೆಯನ್ನ. ಕರೆಕ್ಟ್ ಕುಟುಂಬ ಪ್ರಾರ್ಥನೆ ಸಮಯದಲ್ಲಿ ಬೇಡದ ಸೀರಿಯಲ್ಗಳು, ಬಿಗ್ ಬಾಸ್ಗಳು, ಸರಿಗಮಪ್ಪ ದೇವರಿಂದ ನಮ್ಮನ್ನು ದೂರ ಮಾಡ್ತಾ ಇದ್ದಾನೆ. ಯಜಮಾನ್ರೇ, ಮಡದಿಯರೇ, ಪ್ರಾರ್ಥನೆ ಬಿಟ್ಟರೆ ಕೆಟ್ಟರೆ ನೀವು. ದೇವರ ಹತ್ರ ವರ ಪಡೀರಿ, ಕುಟುಂಬ ಪ್ರಾರ್ಥನೆ ಸ್ಟಾರ್ಟ್ ಮಾಡಿ. ಇಲ್ಲಾಂದ್ರೆ ಸೋದಮ್ ಗೋಮರ ಆಗುತ್ತೆ, ಇಲ್ಲಾಂದ್ರೆ ನೋಹನ ಕಾಲದ ಪ್ರಪಂಚ ಆಗೋಗುತ್ತೆ. ಬೈಬಲ್ನಲ್ಲಿ ಹೇಳ್ತಾ ಇದೆ, ಅಂತಿಮ ದಿನದಲ್ಲಿ ಈ ಭೂಮಿ ಬೆಂಕಿಯಲ್ಲಿ ಸುಟ್ಟು ಹೋಗುತ್ತೆ ಅಂತ ಪೇತ್ರನಿಗೆ ಬರೆದ ಪತ್ರಿಕೆಯಲ್ಲಿ ಇದೆ. ಬೆಂಕಿಯಲ್ಲಿ ರೆಡಿಯಾಗಿದೆ ಹೇಳಿ ಎಲ್ಲ ದೇಶದಲ್ಲಿ ಅಣುಬಾಂಬ್ ರೆಡಿ ಮಾಡಿ ಇಟ್ಟಿದ್ದಾರೆ. ಒಂದು ಬಾಂಬ್ ಹಾಕಿದ್ರೆ ಅದು ಸ್ಫೋಟ ಆದ ಒಂದೇ ಕ್ಷಣದಲ್ಲಿ ಕೋಟ್ಯಾಂತರ ಜನ ಬೂದಿ ಆಗೋಗ್ತಾರೆ. ಆದ್ರೆ ದೇವರ ಮಕ್ಕಳಿಗೆ ಸಂರಕ್ಷಣೆ ಇದೆ. ಬೈಬಲ್ ಹೇಳುತ್ತೆ, ಕಟ್ಟ ಕಡೆಯವರೆಗೂ ವಿಶ್ವಾಸಿಸುವನು ರಕ್ಷಣೆ ಹೊಂದುವನು. ಕಟ್ಟ ಕಡೆಯ ದಿನದಲ್ಲಿ ಯೇಸುನಾಮ ಸ್ಮರಣೆ ಮಾಡುವವರೆಲ್ಲರೂ ರಕ್ಷಣೆ ಹೊಂದುವರು. ಅದಕ್ಕೆ ಪ್ರಾರ್ಥನೆ ಹೆಚ್ಚಿಸಿ, ಪ್ರಾರ್ಥನೆ ಹೆಚ್ಚಿಸಿ. ಸರಿಯಾದ ಸಮಯಕ್ಕೆ ಮಳೆ ಬರಲಿ. ಏಲಿಯ ನಮ್ಮ ಹಾಗೆ ಸಾಮಾನ್ಯ ಮನುಷ್ಯ, ಅವನು ಪ್ರಾರ್ಥಿಸಿದಾಗ ಮಳೆ ನಿಂತೋಯ್ತು ಮೂರುವರೆ ವರ್ಷ. ಯಾಕೆ ಹೇಳಿ? ದೇವರ ಮೇಲೆ ನಂಬಿಕೆ ಇರಲಿಲ್ಲ ಅವರಿಗೆ. ಮೂರು ವರ್ಷ ವರೆ ವರ್ಷ ಆದ್ಮೇಲೆ ಏಲಿಯ ಮಳೆ ಬರಲಿ ಅಂದ, ಮಳೆ ಬಂತು. ನಮ್ಮ ದೇವರು ಪ್ರಾರ್ಥನೆ ಕೇಳುವ ದೇವರು. ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥನೆ ಆರಂಭಿಸಿ. ದರ್ಶನವರ, ಸೌಖ್ಯದ ವರ ದೇವರು ಕೊಡ್ತಾರೆ. ಯೇಸುವೆ, ನಿಮ್ಮ ನಾಮದಲ್ಲಿ ಇದನ್ನು ನೋಡುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವದಿಸಿ. ಬಂದ ಕೇಡುಗಳು, ಬರಲಿರುವ ಕೇಡುಗಳೆಲ್ಲ ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲು. ಅದ್ಭುತಗಳು ಆರಂಭವಾಗಲಿ, ಪ್ರಾರ್ಥನೆಗಳು ಮತ್ತೆ ತೊಡಗಲಿ ಯೇಸು ನಾಮದಲ್ಲಿ. ಪ್ರೀಸಲು. ಅಂದ ಹಾಗೆ ನನ್ನ ಒಂದು ಪ್ರಾಜೆಕ್ಟ್ಗಾಗಿ ಪ್ರಾರ್ಥಿಸಿ. ನನಗೆ ದೇವರು ಹೇಳಿದ್ದಾರೆ, ಒಬ್ರು ಬರ್ತಾರೆ, ಒಂದಿಬ್ಬರು ಮೂರು ಜನ ಬರ್ತಾರೆ. ನನಗೆ ಒಟ್ಟು ಮೂ ಮೂವತ್ತು ಲಕ್ಷ ಬೇಕಾಗಿದೆ. ಅದರಲ್ಲಿ ಹದಿನೈದು ಲಕ್ಷದ ಪಿಕ್ಚರ್ ಮಾಡಿಬಿಟ್ಟಿದ್ದೀವಿ. ದುಂಡುಗಾರ ಮಗ ತುಂಬಾ ಚೆನ್ನಾಗಿ ಬಂದಿದೆ, ಇನ್ನೂ ಶೂಟಿಂಗ್ ಬಾಕಿ ಇದೆ. ನೀವೆಲ್ಲ ಸಹಾಯ ಮಾಡಿ, ಪ್ರಾರ್ಥಿಸಿರಿ.
ದೇವರ ಮಹಿಮೆಗಾಗಿ. ನಾನೇನು ಆಶ್ರಮ ಕಟ್ತಾ ಇಲ್ಲ, ನಾನು ಬಡ ಮಕ್ಕಳನ್ನ ಓದಿಸ್ತಾ ಇಲ್ಲ, ಚರ್ಚ್ ಕಟ್ಟಿಸ್ತಾ ಇಲ್ಲ. ನಾನು ಕಟ್ಟಿದ್ದೆಲ್ಲ ಯೇಸು ಮಹಿಮೆ. ಆರ್ನೂರ ಮೂವತ್ತು ಹಾಡುಗಳನ್ನು ಬರೆದೆ ಯೇಸು ಮಹಿಮೆಗೆ. ಹರಿಹರ ಆರೋಗ್ಯ ಮತ್ತೆ ಸಿನಿಮಾ ಮಾಡಿದೆ. ನನ್ನ ಹತ್ರ ಒಂದು ಶೂಟ್ ಕೇಸ್ ಇದೆ, ನಾಲ್ಕು ಪ್ಯಾಂಟ್ ಇದೆ, ಹತ್ತು ಶರ್ಟ್ ಇದೆ, ಅಷ್ಟೇ. ಏನಾದ್ರು ಯೇಸುವಿಗಾಗಿ ಮಾಡಬೇಕು ಅಂತಿದ್ದೀನಿ. ಪ್ರಾರ್ಥಿಸಿರಿ. ಪ್ರೇರಣೆ ಆದ್ರೆ ಈ ವಿಳಾಸಕ್ಕೆ ಸಹಾಯ ಮಾಡಿ. ಎಲ್ರಿಗೂ ದೇವರು ಚೆನ್ನಾಗಿಟ್ಟಿರಲಿ ಯೇಸುನಾಮದಲ್ಲಿ, ಆಮೇನ್.